ತೊಗರಿ ಬೇಳೆ ಸರ್, ಹುಬ್ಳಿಗೌಡ ಬೀಜಗಳು
ಶಾಯಿಸ್ತಾ ನದಾಫ್ ಅಂತ, ಶೇಖ್ ನೋತಾರ, ನದಾಫ್ ನೋತಾರ. ನನ್ನ ನಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಭೈರವನಗರ ಪೋಸ್ಟ್ ಮ್ಯಾಟ್ರಿಕ್ದಲ್ಲಿ ಕೆಲಸ ಮಾಡ್ತೀನಿ. ಆರು ವರ್ಷ ಏಳು ವರ್ಷ ಆಯ್ತು ನಾ ಕೆಲಸ ಮಾಡಾಕತ್ತೀನಿ. ಇಟ್ಟು ದಿನ ನಮ್ಗೆ ಯಾವುದು ಸಮಸ್ಯೆ ಆಗಿಲ್ಲ. ನಮ್ಮ ಜಮಾದಾರ್ ಸರ್ ಇದ್ದರು, ನಮ್ದೆಲ್ಲ ಬಗೆಹರಿಸಿ ಎಲ್ಲ ಮಾಡಿ ಅವರು ನಮ್ಗೆ ನ್ಯಾಯ ಕೊಡಿಸಿದ್ರು. ಏನೋ ಸಮಸ್ಯೆ ಆದ್ರೆ ಭೀ ಅವ್ರು ಬಂದು ನಮ್ಗೆ ಸಾಲ್ವ್ ಮಾಡಿ ಹೋಗ್ತಿದ್ರು. ಈ ಸಲ ನಮ್ಗೆ ಸಮಸ್ಯೆ ಸ್ವಲ್ಪ ಸಮಸ್ಯೆ ಆಗಿ ನಮ್ಗೆ ಹೊರಗೆ ಹಾಕ್ಯಾರ ಸರ್. ಹೊರಗೆ ಹಾಕಿ ಕಾಸ್ಟರಿಸಮ್ನು ಭಾಳ ಮಾಡಾಕತ್ತಾರ. ಕಾಸ್ಟರಿಸಮ್ ಮಾಡಿ ಮತ್ತು ನಾವು ಆಫೀಸ್ಗೆ ಹೋದ್ರೆ ನಮ್ಗೆ ಒಟ್ಟು ಕಿಮ್ಮತ್ತು ಕೊಡಂಗಿಲ್ಲ, ಯಾರಿಗೆ ಕರ್ಕೊಂಡು ಬರ್ತೀವಿ ಬಾ ಬಾಯಿ ನೀ ಅಂಥದ್ದು ಇಂಥದ್ದು ಶಬ್ದ ಯೂಸ್ ಮಾಡ್ತಾರೆ. ನಮ್ಗೆ ಸಣ್ಣ ಸಣ್ಣ ಮಕ್ಳು ಅದಾವ್ರಿ ಸರ್, ನಮ್ಗೆ ಅಲ್ಲಿ ಆಗಂಗಿಲ್ಲ, ನಮ್ಗೆ ಇಲ್ಲೇ ಹಾಕ್ರಿ ಅಲ್ಲಿ ಹಾಕ್ರಿ, ನಮ್ಗೆ ಅಲ್ಲಿ ಆಗಂಗಿಲ್ಲ ಅಂತ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಭೀ ನಮ್ಮ ಮಾತು ಕೇಳೋಲ್ಲಾಗ್ಯಾರ ಅವರು. ಏ ಅವರು ನಮ್ಮ ಕ ನಮ್ಗೆ ಖುಲ್ಲಾ ಹೇಳ್ಯಾರ ಅವರು ನಮ್ಮ ಮುಂದೆ ಅಂತ. ಏನಂತಾರೆ, ಡೈಲಿ ನಾವು ಅವ್ರಿಗೆ ತೆಗಿತೀವಿ ನಾಲ್ಕು ಮಂದಿಗೆ, ನಮ್ಮ ಹೆಸರು ಹೇಳಬಾರ್ದು ಯಾರ ಮುಂದೆ ಬಂದ್ರೆ ಅಂತ ಹುಡುಗರಿಗೆ ತಾಗೆ ಕಲ್ಸ್ಯಾರ ಅವರು. ಹುಡುಗರಂತ್ರ ಯಾವುದು ಅಂತ ಅವ್ರ ರೀತಿ ಸಮಸ್ಯೆ ತೆಗಿ ಅಂತ ಹೇಳಿಲ್ಲ ಅವರು, ಬರೀ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಯಾರ, ಅಂದ್ರೆ ತೆಗಿ ಅಂತ ಹೇಳಿಲ್ಲ. ಸರ್ ಆಗಿ ಕಲ್ಸ್ ಕಲಿಸ್ಲಾಕತ್ತಾರ ಅವ್ರಿಗೆ, ನಾವು ತೆಗಿತೀವಿ ಅವ್ರಿಗೆ, ನಮ್ಮ ಹೆಸರು ಹೇಳಬೇಡ ಅಂತ ಸರ್ ಖುಲ್ಲಾ ಹೇಳ್ಯಾರ ಪ್ರಶಾಂತ್ ಪೂಜಾರಿ ಅವ್ರು ಸರ್. ಅಂದ್ರೆ ಕಾಸ್ಟಾರಿಸಮ್ನು ಮಾಡ್ತಾರೆ ಒಂದಿಟ್ಟು ನಮ್ಗೆ ಯಾರ ಮನ್ಯಾಗ ಅವ್ರ ಮನ್ಯಾಗ ಹೋಗಿ ಕೆಲಸ ಮಾಡ್ತಾರೆ ಅವ್ರ ಪಗಾರ ಹೆಚ್ಚಿಗೆ ಹಾಕಿಸ್ತಾರೆ. ನಮ್ಗೆ ಅಂತ್ರ ಫುಲ್ ಉಲ್ಟಾ ಪಗಾರ ಕಡಿಮೆ ಮಾಡ್ಯಾರ. ಈಗ ಎಲ್ಲ ನಮ್ದು ಹಿಂಗೆ ಸಮಸ್ಯೆ ಭಾಳ ಅದಾವು. ಅದರ ಸಂಬಂಧ ನಾವು ಎಲ್ಲರ ಕಡೆ ಹೋಗಿ ನ್ಯಾಯ ಕೇಳಿದ್ರೆ ನ್ಯಾಯ ಸಿಕ್ಕಿಲ್ಲ. ಆಮೇಲೆ ಜಯ ಜವಾನ್ ಜೈ ಕಿಸಾನ್ ಸಂಘದ ಮೋತಿರಾಮ್ ಅವ್ರ ಕಡೆ ಬಂದು ನ್ಯಾಯ ಕೇಳಿದೆ. ಅವ್ರು ನನಗೆ ಡಿ ಸಿ ಸಾಹೇಬ್ರ ಕಡೆ ಕರ್ಕೊಂಡು ಬಂದು ನ್ಯಾಯ ಇವು ಇದು ಮಾಡಾಕತ್ತಾರ, ಸಹಾಯ ಮಾಡಾಕತ್ತಾರ.
ಈ ಅಕ್ಕವರು ಅಲ್ಪಸಂಖ್ಯಾತರ ಹಾಸ್ಟೆಲ್ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬರು ಪೂಜಾರಿ ಸರ್ ಅತ್ಕೇಸಿ ಅವ್ರ ಯಾರ್ದು ಅವರು ನಿಮ್ಮ senior D O sir, D O Pujari sir ಅತ್ಕೇಸಿ ಇದ್ದಾರೆ.
D O sir, D O sir.
ಆ ಪೂಜಾರಿ ಸರಿಗೆ ಅವ್ರು ಬಿ ಅಕ್ಕ ತಂಗಿ ತಾಯಿ ತಂದೆ ಇರ್ತಾವೆಲ್ಲ. ಆ ರೀತಿ ಒಂದೊಂದು ಹೆಣ್ಮಕ್ಳಿಗೆ ಟಾರ್ಗೆಟ್ ಮಾಡ್ಕೇಸಿ ಅವ್ರಿಗೆ ಇದು ಮಾಡಬಾರ್ದು. ಅವ್ರಿಗೆ ಸರಿಯಾಗಿ ನ್ಯಾಯ ಒದಗಿಸ್ಕೊಡ್ಲಿಕ್ಕಂದ್ರೆ ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಉಗ್ರಾಗಿ ಹೋರಾಟ ಮಾಡ್ತೀವಿ. ಎಲ್ಲಿ ತನಕ ಅವ್ರಿಗೆ ಸಸ್ಪೆಂಡ್ ಮಾಡಂಗಿಲ್ಲ. ಏನು ಅವು ಏನೇನು ಯಾವ ಯಾವ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ, ಮಾ ಅವ್ರಿಗೆ ಮಾನಸಿಕ ಟಾರ್ಚರ್ ಕೊಡ್ತಾನವ. ಮ ನಮ್ಮ ಮನ್ಯಾಗ ಸೀರೆ ಇದು ಮಾಡ್ಬೇಕು, ನಮ್ಮ ಮನ್ಯಾಗ ಕಸ ಪಡಿಸಿ ಒರೆಸ್ಬೇಕು, ಟಾಯ್ಲೆಟ್ ತೊಳಿಬೇಕು. ಟಾಯ್ಲೆಟ್ ತೊಳಿಲಾಕ ಹೋಗಿಲ್ಲ ಅವರು. ಹುಡುಗರಿಗೆ ಅಡ್ಗೆ ಮಾಡ್ಕೇಸಿ ಅವ್ರಿಗೆ ಹುಡುಗರಿಗೆಲ್ಲ ಹಾಕ್ಲಾಕ ಹೋಗ್ತಾರೆ. ಇಲ್ಲಿ ಅವ್ರ ಮನೆಯೊಳಗೆ ಕೆಲಸ ಮಾಡಿ ಹೋಗಿ ಹೋದ್ರೆ ಅಲ್ಲಿ ಎಷ್ಟು ಗಂಟೆಗೆ ಹೋಗ್ಬೇಕು ಅವರು? ಅಲ್ಲಿ ಹೋದಾಗ ಅಲ್ಲಿ ಹುಡುಗರು ಕಿರಿಕಿರಿ ಮಾಡವ್ರಿ. ಅದ್ರ ಸಂಬಂಧ ಈ ಪ್ರತಿಯೊಂದು ಹೆಣ್ಮಕ್ಳಿಗೆ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಪಗಾರ ಜಾಸ್ತಿ ಹಾಕೋದು, ಯಾರು ಅವ್ರ ಮನೆಯೊಳಗೆ ಕೆಲಸ ಮಾಡಂಗಿಲ್ಲ ಪಗಾರ ಕಮ್ಮಿ ಹಾಕ್ತಾ ಇದ್ದಾರೆ. ಅದಕ್ಕೆ ಹಲವಾರು ಹೆಣ್ಣು ಒಂದು ಎಂಟು ಹತ್ತು ಜನ ನಮ್ಮಲ್ಲಿ ಅವ್ರ ಬಗ್ಗೆ ರಿಪೋರ್ಟ್ ಐತಿ, ವಿಡಿಯೋ ಐತಿ. ಅದಕ್ಕೆ ಡಿ ಸಿ ಅವ್ರ ಸಾಹೇಬ್ರಿಗೆ ಹೇಳಿದೆವು. ಮತ್ತು ಅವ್ರ ಮೇನ್ ಇವ್ರು ಡಿ ಸಿ ಎಮ್ಗೆ ಕಳಿಸಿದ್ವು, ಸರ್ಕಾರಕ್ಕೆ ಕಳಿಸಿದ್ವು. ಏನು ಅವ್ರ ಮೇಲೆ ಕಾರ್ವಾಯಿ ಆಗಲಿಲ್ಲ. ರಾಜ್ಯಪಾಲಕ್ಕೆ ಭೀ ಹಾಕಿದ್ದೀವಿ ಲೆಟ್ರ್. ಆಗ್ಲಿಕ್ಕಂದ್ರೆ ಕಾರ್ವಾಯಿ ನಾವು ಏನು ಐತಿ, ಅವ್ರ ಎಲ್ಲಿ ಆಫೀಸ್ ಐತಿ, ಎಲ್ಲಿ ಹಾಸ್ಟೆಲ್ ಐತಿ, ಅಲ್ಲಿ ಹೋಗಿ ಕುಂಡಿರ್ತೀವಿ. ಇನ್ನು ಇಲ್ಲಿಂದ್ರ ಅಲ್ಲಿ ಅವ್ರು ಕೇಳಲಿಕ್ಕಂದ್ರೆ ನಾವು ಡಿ ಸಿ ಆಫೀಸ್ ಮುಂದೆ ಬಂದು ಪ್ರತಿಭಟನೆ ಧರಣಿ ಮಾಡ್ತೀವಿ. ಇಲ್ಲಿ ಎಲ್ಲಿ ತನಕ ಸತ್ಯಾಗ್ರಹ ಮಾಡ್ತೀವಿ. ಮತ್ತು ಅವ್ರಿಗೆ ಎಲ್ಲಿ ತನಕ ನ್ಯಾಯ ಒದಗಿಸಂಗಿಲ್ಲ ಅಲ್ಲಿ ತನಕ ಸತ್ಯಾಗ್ರಹ ಮಾಡ್ತೀವಿ. ನಮ್ಮ ಸಂಘಟನೆ ವತಿಯಿಂದ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಅಂತ ರಾಜ್ಯಾಧ್ಯಕ್ಷ, ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷಗಳು, ತಾಲೂಕಾ ಅಧ್ಯಕ್ಷಗಳು ಎಲ್ಲರೂ ಬಂದು ಕೇಸಿ ನಾವು ಇವತ್ತು ಏನು ಅರ್ಜೆಂಟ್ ಒಳಗೆ ನಾವು ಒಳಗೆ ಹೋಗಿ ಕೇಸಿ ಕ್ಯಾಬಿನ್ ಒಳಗೆ ಇಲ್ಲೇ ಮೀಟಿಂಗ್ ನಡೀತಿದ್ವಿ. ಸಾಹೇಬ್ರು ಡಿ ಸಿ ಸಾಹೇಬ್ರು ಎಲ್ಲ ಮಾಡ್ತೀನಿ ಅಂದಾರೆ. ಹಲವಾರು ಬಾರಿಗೆ ಅವ್ರು ಕೆಲಸ ಮಾಡಿಕೊಟ್ಟಾರ. ಯಾಕಂದ್ರೆ ಇಲ್ಲಿ ಒಳ್ಳೆ D C, additional D C ಸಾಹೇಬ್ರಾಗಲಿ, D C ಸಾಹೇಬ್ರಾಗಲಿ ಎಲ್ಲ ಅಧಿಕಾರಿಗಳು ಚಲೋ ಇದ್ದಾರೆ. ಏನು ಮತ್ತು ಎಸ್ ಪಿ ಸಾಹೇಬ್ರಿಗೆ ನಾವು ಒಂದು ಅದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಡೋರು ಇದು ರೈಟಿಂಗ್ ಒಳಗೆ. ಯಾಕಂದ್ರೆ ಇಂಥ ಒಂದು ಮಹಿಳಾ ಹೊರಗೆ ಬಂದು ಕೆಲಸ ಮಾಡ್ಬೇಕಂದ್ರೆ ಅಂಜ್ತಾರೆ. ಏನು ಅಂಥವ್ರಿಗೆ ರಕ್ಷಣೆ ಕೊಡ್ಲಿಕ್ಕಂದ್ರೆ ಯಾರಿಗೆ ರಕ್ಷಣೆ ಕೊಡ್ಬೇಕು? ಏನು ಅವ್ರು ಏನು ಹೇಳ್ತಾರೆ, ಬೇರೆದವ್ರು ಯಾರೇ ಇಲ್ಲಿ local M P M L A, ಮಾಜಿ ಎಮ್ ಎಲ್ ಎ ಎಂ ಪಿಗಳು ಇದ್ರೆ ಅವ್ರು ಫೋನ್ ಹಚ್ಚಿದ್ರೆ ಭೀ ಅವ್ರು ಕಿಮ್ಮತ್ತು ಕೊಡಂಗಿಲ್ಲ ಅವ್ರು. ಏನು ಅವ್ರಿಗೇನು ಕೋಡ್ ಬಂದಾವೇನು? ಹಾಂ, ಅವ್ರ ಮನ್ಯಾಗ ಭೀ ತಾಯಿ ತಂದೆ ಇರ್ತಾವೆ. ಆ ರೀತಿ ಅವ್ರು ಮಾಡಬಾರ್ದು. ಇವ್ರಿಗೆ ಕ್ಷಮೆ ಕೇಳ್ಬೇಕು. ಕ್ಷಮೆ ಕೇಳ್ಕೇಸಿ ಅವ್ರಿಗೆ ಕೆಲಸ ಎಲ್ಲಿ ಕೆಲಸ ಮಾಡ್ತಿದ್ದ ಅಲ್ಲೇ ತ ಹಾಕ್ಬೇಕು. ಅವ್ರು ಟೈಮ್ ಮಾಡ್ಲಿಕ್ಕಂದ್ರೆ, ಅವ್ರು ಸರಿಯಾಗಿ ಕೆಲಸ ಮಾಡ್ಲಿಕ್ಕಂದ್ರೆ ಅವ್ರು ಹೇಳಿ ನಾವು ಹೇಳ್ತೀವಿ.